ಎಸ್, ರಕ್ಷಿತ್ ಅವ್ರ ಜೊತೆಗೆ ವರ್ಕ್ ಮಾಡಿದಂಥ ಅನುಭವ, ರಕ್ಷಿತ್ ಪ್ರೊಡ್ಯೂಸರ್ ಆಗಿ, ಆಸ್ ಎ ಪ್ರೊಡ್ಯೂಸರ್.
ರಕ್ಷಿತ್ ಪ್ರೊಡಕ್ಷನ್ ಅಲ್ಲಿ ನಾನು ಇಡೀ ಸಿನಿಮಾದಲ್ಲಿ ಮೀಟ್ ಮಾಡಿದ್ದು ಒಂದೇ ದಿನ ರಕ್ಷಿತ್ನ.
Oh ಓಕೆ.
ಸೊ ಬಂದ, ಅದು ನೈಟು ಒಂದು 1 ಅವರ್ ಕೆಲಸ ಏನೋ ಇತ್ತು, ಆ ಟೈಮಿಗೆ ಬಂದ, ಮಾತಾಡಿದ್ವಿ, ಅಷ್ಟೇ ಮುಗೀತು. ಜಾಸ್ತಿ ಮಾತು.
ಅದು ಆಚಾರ ಬಂದಾಗ ಆಚಾರ ಅಂತ ಇನ್ನೊಂದು ಅವಾಗ ಬಂದಿದ್ದು, ಬಹುಶಃ
ಒಂದು ಕ್ಯಾರೆಕ್ಟರ್ ಇದೆ. ಓಕೆ.
ಹಾ, ನಮ್ಮನ್ ಮಾತಾಡ್ಸಕ್ ಬಂದಿಲ್ಲ ಅವನು.
ನಮ್ಮನ್ ಮಾತಾಡ್ಸೋದಕ್ಕಲ್ಲ.
ಕರೆಕ್ಟ್. ಅಯ್ಯೋ ದೇವ್ರ, ಇವಾಗ ತಲೆ ಉಳಿತಿದ್ದೆ ನನ್ಗೆ.
ಈಗೆಲ್ಲ ಫ್ಲಾಶ್. ಹಾ, ಆಚಾರ
ಓ, ಆಚಾರ ಎಫೆಕ್ಟ್ ಇದು.
ಹಾ, ಬೆಳ್ಳಗ್ ಉದ್ದಕ್ ಚೆನ್ನಾಗಿದ್ದಾಳೆ ಅವಳುನು, ಬಂದ್ಬಿಟ್ಟ ಇವನು ಕನ್ನಡ ಮಾತಾಡ್ಸಕ್ಕೆ, ಗೊತ್ತಾಯ್ತು ಇವಾಗ.
ಮಾತಾಡ್ಸಕ್ ಬಂದಿರ್ಬೇಕು ರಕ್ಷಿತ್.
ಏನ್ ನಿಮ್ ಟ್ರೈಲರ್ ಅಲ್ಲೂ ಕಮೆಂಟ್ಸ್ ಆಚಾರ್ಗೆ ಜಾಸ್ತಿ ಬರ್ತಾ ಇದೆ ಅಂತ, ಆಚಾರ್ ಅವ್ರಿಗೆನೆ?
ನೋಡಿ, ಹಾಲಿವುಡ್ ಆಕ್ಟರ್ಸ್ ಅಲ್ವಾ ಸರ್ ಅವರು.
ಏನ್ ಕತೆ ಇದು?
ಸೊ ಹಾಲಿವುಡ್ ಅಲ್ಲಿ ನಮ್ಮ ಸಿನಿಮಾಗಳೆಲ್ಲ ರಿವ್ಯೂ ಕೊಡ್ತಾ ಇದ್ರು, ಇವಾಗ ಅವರೇ ಸಿನಿಮಾಲ್ ಆಕ್ಟ್ ಮಾಡ್ಯಾರ.
ಆಕ್ಟ್ ಮಾಡಿದ್ದಾರೆ.
ಹಾ, ಈ ಟೀಮೇ ಹಂಗಿದೆ, ಪರಂವ ಟೀಮು.
ಸೊ ಹಂಗಾಗಿ
ಸೊ ಎಲ್ಲೆಲ್ಲಿಂದ ತಗೊಂಬಂದು ಏನ್ ಇಡಬೇಕು ಕರೆಕ್ಟಾಗಿ ಇಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ.
ಓಕೆ ಅಲ್ವಾ?
ಭಾರಿ ಸ್ಟ್ರಾಂಗ್ ಇದ್ದಾರೆ ಅವರು.
ಓಕೆ, ದಿಗಂತ್, ರಕ್ಷಿತ್ ಅವ್ರ ಜೊತೆ ವರ್ಕ್.
ರಕ್ಷಿತ್ ಅದೇ ನಂದು, ಯಾ ಅಫ್ಕೋರ್ಸ್ ನಾನು ಕತೆ ಒಂದು ಶುರುವಾಗಿದೆ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಸಿನಿಮಾ ಕೂಡ ಅವ್ರ ಜೊತೆ, ರಕ್ಷಿತ್ ಜೊತೆ ಮಾಡ್ಬೇಕಾಗಿತ್ತು. ಸೊ ನಂದು ಆಮೇಲೆ ರಕ್ಷಿತ್ ಇಬ್ರು ಒಂದೇ ಏರಿಯಾದಲ್ಲಿ ಇದೀವಿ. ಒಂದ್ ಎರಡು ಬ್ಲಾಕ್ ಆದ್ರೆ ಅವ್ರ ಮನೆ ನನ್ನ ಮನೆ ಸಿಗ್ತಾ ಇರ್ತೀವಿ.
ಹೌದು.
ಆಮೇಲೆ ಸಾಕಷ್ಟು ಮೂವಿ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತೀವಿ. ಸೊ ಆ ಥರ ಖಂಡಿತ ಆ ರಕ್ಷಿತ್ಗೆ ಕೂತ್ರೆ ನಿಂತ್ರೆ
ನಿಜವಾಗ್ಲು
ಯಾ, ಬರೀ ಸಿನಿಮಾ ಸಿನಿಮಾ ಸಿನಿಮಾ, ನಿಜ.
ಮಲ್ಗಿದ್ರೆ ಮೂವಿ ಬಿಟ್ರೆ ಬೇರೆ ಏನು. ಸೊ ರಕ್ಷಿತ್ ಇವತ್ತು ಕ್ರಿಕೆಟ್ ಮ್ಯಾಚ್ ಇದೆ ಬಾರೋ ನೋಡೋಣ ಅಂದ್ರೆ ಇಲ್ಲ. ಸೊ ಮೂವಿ ಬಗ್ಗೆ ಏನಾದ್ರು ಮಾತಾಡಿದ್ರೆ ಮಾತಾಡ್ತಾನೆ, ಇಲ್ಲ ಅಂದ್ರೆ ಮಾತಾಡಲ್ಲ. ಸೊ ಆ ಥರ passionate guy Rakshit. So that's why I love him. ಆ ಥರ ಒಂದು ಪ್ಯಾಷನ್ ಇದ್ರೆ ಬೆಳೆದೇ ಬೆಳೀತಾರೆ. ಸೊ ಅದೇ ರೀತಿನಲ್ಲಿ ಒಳ್ಳೊಳ್ಳೆ ಸಿನಿಮಾ ಕೂಡ ಪರಮದಿಂದ ಮಾಡ್ತಾ ಇದ್ದಾರೆ. ಸೊ ಯಾಕೆ ಅಂದ್ರೆ ಆ ಪ್ಯಾಷನ್ ಇದೆ.
ನಿಜ ನಿಜ. ಸೊ ನೀವಿಬ್ರು ಒಟ್ಟಿಗೆ ಯಾಕೆ ಸಿನಿಮಾ ಮಾಡ್ಲಿಲ್ಲ? 16 ವರ್ಷದಿಂದ ಪರಿಚಯ ಇದೆ, ಗೆಳೆತನ ಇದೆ, ಯಾಕೆ ಟುಗೆದರ್?
ನಮ್ಗೆ ಅವಕಾಶ ಸಿಗ್ಲಿಲ್ಲ ಅಂದ್ರೆ ಒಂದ್ ಸಿನಿಮಾಕ್ ಬಂತು, ಆಲ್ಮೋಸ್ಟ್ ಸ್ಟಾರ್ಟ್ ಆಗೋ ಟೈಮಿಗೆ ನಿಂತೋಯ್ತು ಸಿನಿಮಾ.
ಬಂತು.
ಓಕೆ.
ಸೊ ಅದಾದ್ಮೇಲೆ ನಾವು ಅಂದ್ರೆ ಯಾವ್ದು ಪಾತ್ರಗಳು ಆ ಥರದ್ದು ಸಿಗ್ತಾ ಇರ್ಲಿಲ್ಲ.
ಹೌದು,
ನಾನ್ ಮಾಡಿದ್ದೆಲ್ಲ ಬರೀ ಏನೋ ಅರ್ಧ ಮಾಸ್ ಸಿನಿಮಾಗಳು ಆ ಥರದ್ದಾಯ್ತು. ಅದ್ರಲ್ಲಿ ಇವ್ನಿಗೆ ಮಾಡ್ಸೋದಂದ್ರೆ ಯಾವ್ದೋ ಮದ್ವೆ ಗಂಡು ಪಾತ್ರ ಮಾಡಿಸ್ಬೇಕಾಗುತ್ತೆ, ಬಟ್ ಅದಕ್ಕೆ ಸಾಲಲ್ಲ, ದೊಡ್ಡದಾಗಿ ಯಾವ್ದಾದ್ರು ಮಾಡ್ಬೇಕಲ್ವ ಮಾಡಿದ್ರೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ವಿ.
ಕರೆಕ್ಟ್.
ಅಂಡ್ ಈ ಸಿನಿಮಾ ಸಿಕ್ತು, ಒಟ್ಟಿಗೆ ಕೆಲಸ ಮಾಡಿದ್ವಿ.
ಓಕೆ.
ಏನು ಅವ್ನ ಸಿನಿಮಾಲಿ ನನಗೆ ಚಾನ್ಸೇ ಇಲ್ಲ ಬಿಡಿ, ಯಾವ ಸಿನಿಮಾಲೂ ಅವಕಾಶ ಸಿಗೋದೇ ಇಲ್ಲ. ಬಟ್ ಈ ಸಿನಿಮಾಲಿ ನಾವಿಬ್ಬರು ಸೇರಿಸಿದ್ದು ಅಭಿ, ನಮ್ಮ ಡೈರೆಕ್ಟ್ರು. ಅಂದರೆ ನಾವು ರಿಯಲ್ ಲೈಫಲ್ಲೂ ಅದೇ ಥರನೇ ಸ್ವಲ್ಪ, ಅಂದರೆ ಇಬ್ಬರು ತೀಟೆ ಮಾಡ್ತೀವಿ, ಸಿನಿಮಾಲಿ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಜಾಸ್ತಿನೇ ಇದೆ.
Fun loving. Okay okay. I think off screen ಈ ತರದ ಗೆಳೆತನ ಇರುತ್ತಲ್ಲ, ಸೊ ಅದು ಆನ್ ಸ್ಕ್ರೀನು ಕೂಡ ಒಂದು ಒಟ್ಟಿಗೆ ಸ್ನೇಹಿತರದೇ ರೋಲ್ ನಾವು ಮಾಡ್ತಾ ಇದೀವಿ ಅಂತ ಹೇಳಿದಾಗ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿದೀಗ.
ನಿಜವಾಗ್ಲೂ ಅದು ಹೆಲ್ಪ್ ಆಗುತ್ತೆ. ಯಾಕೆ ಇದ್ರು ಈಗ ಯೋಗಿ ಬದಲು ಅಥವಾ ನನ್ನ ಬದಲು ಬೇರೆ ಯಾರೋ ಆಕ್ಟರ್ ಯೋಗಿ ಜೊತೆ ಇದ್ದಿದ್ರು, ಯೋಗಿ ಬದಲು ಇನ್ನೊಬ್ಬ ಆಕ್ಟರ್ ನನ್ನ ಜೊತೆ ಇದ್ದಿದ್ರು ಕಷ್ಟ ಆಗಿರೋದು. ಆ ಒಂದು ಕೆಮಿಸ್ಟ್ರಿ ಇರ್ತಾ ಇರ್ಲಿಲ್ಲ.
ಕರೆಕ್ಟ್
ಹಾ, ಸೊ ಆ ಎಷ್ಟು ಏನ್ ಡೈಲಾಗ್ ಆದ್ರೂ ಸಲೀಸಾಗಿ ಯಾಕೆ ಹೇಳ್ಬೋದಾಯ್ತು, ನಮ್ಮಲ್ಲಿ ಆ ಒಂದು ಫ್ರೆಂಡ್ಶಿಪ್ ಇದೆ.
ಕರೆಕ್ಟ್.
ಅದು ನಾವು ಬೇರೆ ಕಡೆ ಒಂದು ಬೀಪ್ ಸೇರ್ಸೆ ಅದನ್ನ ಮಾತಾಡ್ತೀವಿ. ಆ ಡೈಲಾಗು ಒಂದು ಬೀಪ್ ಸೇರ್ಸಿ ಮಾತಾಡ್ತೀವಿ. ಆ ತರ ಫ್ರೆಂಡ್ಶಿಪ್ ಇರೋದಕ್ಕೆ ಅದು ಅಷ್ಟು ಚೆನ್ನಾಗಿ ಬಂದಿರೋದು.
ನಿಜ, ನಾನು ಏನೇ ಹೇಳಿದ್ರು ಅವ್ನು ಹೇಗ್ ತಗೋತಾನೆ ಅನ್ನೋದು ನನಗೆ ಗೊತ್ತು.
ಹಾ ಹಾ
ಹೌದು,
ಸೊ ಆರಾಮವಾಗಿ ನಾನು ಮಾತಾಡ್ಬೋದು ಅವನ ಹತ್ರ ಅಂತ ಆ ಒಂದು ಕಂಫರ್ಟಬಲ್ ಝೋನ್, ಕಂಫರ್ಟ್ ಝೋನ್ ಇರತ್ತೆ
ಹೌದು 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 ಹೌದು
ಎಕ್ಸಾಕ್ಟ್ಲಿ.
ಅಂತ ಹೇಳಿ.
ಹೌದು.
ಎಸ್, ಸಿನಿಮಾದಲ್ಲಿ ತುಂಬಾ ಸೀರಿಯಸ್ ಆಗಿದ್ದಿದ್ದು ಬಹುಶಃ ಅಭಿಷೇಕ್ ಅಂತ ಅನ್ಸುತ್ತೆ. ಅಚ್ಯುತನ ಹೇಳ್ತಾ ಇದ್ರು, ತುಂಬಾ ಸೀರಿಯಸ್ ಆಗಿರ್ತಿದ್ರು ಅವರು ಒಂದೊಂದ್ಸತಿ.
ಅಭಿಜಿತ್ ಅಭಿಜಿತ್ ಅದು ಉಲ್ಟಾ, ಅದು ಸೀರಿಯಸ್ ಆಗಿ ಇರ್ತಿರ್ಲಿಲ್ಲ, ಅಂದ್ರೆ ತಮಾಷೆ ಮಾಡ್ಕೊಂಡಿರೋರು.
ಅದೇ ಏನಕ್ಕೆ ಅದು? ಅಭಿಜಿತ್.
ಬಟ್ ಒಂದೊಂದ್ಸತಿ ಏನಾದ್ರು ಕೆಲಸ ಸರಿಯಾಗಿಲ್ಲ ಅಂದ್ರೆ used to get really angry.
ಹ್ಮ್ ಹ್ಮ್ ಹ್ಮ್
ಅದು ಏನಂದ್ರೆ ಅಚ್ಯುತಣ್ಣ ಯಾವ್ದೋ ಒಳ್ಳೆ ಲೊಕೇಶನ್ ಅಲ್ಲಿ ಅವರು ಫೋನ್ ತೆಗೆದು ವಿಡಿಯೋ ತಗೊಂಬೇಕಾರೆ ಇಲ್ಲಿ ಅಭಿ ಏನೋ ಬೈತಾ ಇದ್ದಾನೆ ಆಯ್ತಾ, ಕೆಟ್ಟದಾಗ ಯಾರಿಗೋ ಬೈತಾ ಇದ್ದಾನೆ.
ಓಕೆ
ಪ್ರತಿ ಸತಿ ಹಿಂಗ್ ರೆಕಾರ್ಡ್ ಮಾಡಕ್ ಹೋದಾಗ ಇಲ್ಲಿ ಬೈತಾ ಇದ್ದಾನೆ. ಅಚ್ಯುತಣ್ಣ ಅದೇ ಹೇಳಿದ್ರು, ಏ ನನ್ ಫೋನ್ ತೆಗ್ದಾಗೆಲ್ಲ ಬೈಯಕ್ ಸ್ಟಾರ್ಟ್ ಮಾಡ್ತಿಲ್ಲ ನೀನು.
ಓಕೆ.
ಬಟ್ ಈಗ ಡೈರೆಕ್ಟರ್ ಸೆಟ್ಟಲ್ಲಿ ಬೈದಿಲ್ಲ ಅಂದ್ರೆ ಕೆಲಸ ಆಗಲ್ಲ.
ಹ್ಮ್ ಹ್ಮ್
ಸೊ ಬೈಲೇಬೇಕು, ಅವ್ನ ಕೆಲಸ ನೀಟಾಗಿ ಮಾಡ್ದ. ಅದ್ರ ಜೊತೆಗೆ ನಮಗೆ ಬೈಯಂಗೆ ಬೇರೆಯವ್ರಿಗೆ ಬೈಕೊಂಡು.
ಹಾ ಹಾ
ಅದಿತ್ತ.
ಹಾಂ, ಅದು ದಿನ ಮಾಡ್ತಿದ್ದ ಅದು. ನಾವು ಫಸ್ಟ್ ಡೇ ಹೋಗಿ ಲ್ಯಾಂಡ್ ಆಗಿ ಶೂಟಿಂಗ್ ಸ್ಪಾಟಿಗೆ ಹೋದ ತಕ್ಷಣ ಬೈದ, ನಮ್ಮ ಕಡೆನೇ ನೋಡ್ಕೊಂಡು ಬೈದ. ನಾವು ನೋಡಿದ್ವಿ ಯಾರಿಗೂ ಅಂತ, ಬಟ್ ನಮ್ಮ ಹಿಂದೆ ಒಬ್ಬ ನಿಲ್ಸ್ಕೊಂಡಿದ್ದ ಅವನೇ, ಅವ್ರಿಗೆ ಬೈದ. ಸೊ ಓಕೆ, ನೆಕ್ಸ್ಟ್ ನಮಗೆ ಬೈಯಕ್ ಮುಂಚೆ ನಾವು ಹುಷಾರಾಗ್ಬಿಡೋಣ ಅಂತ.
ಓಕೆ, ಆ ಗಾಯ ಯಾರು ಅಂತ ನೋಡ್ಕೋಬೇಕೀಗ. ಒಬ್ಬನೊಡ್ಡಲ್ಲಿ ಇಟ್ಟಿರ್ತಾರೆ.
ಅದೇ ಅದೇ ಯಾರೋ ಕಾಸ್ಟ್ಯೂಮರ್ಗೆ ನಿಲ್ಸ, ಕಾಸ್ಟ್ಯೂಮರ್ಗೆ ಬೈದ್ ಬಿಡೋದು, ಅದು ನಮಗ್ ಬೈದಂಗೆ ಇರ್ಬೇಕು.
ಏ ಯಾರಾದ್ರು
ಓಕೆ
ಅಥವಾ ಅವ್ರ ಡಿಪಾರ್ಟ್ಮೆಂಟ್ ಹುಡುಗರು ಯಾರಾದ್ರು ನಿಲ್ಸಿರೋರು, ಹಾಂ ಆ ಥರ.
ಓಕೆ, the fun part ನಮಗೂ ಗೊತ್ತು, ನಮಗೆ
ನಮಗೂ
ಗೊತ್ತು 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 ಗೊತ್ತು.
ಬಿಡ್ತಿರೋದು ಅಂತಾನೂ ಗೊತ್ತು, ಬಟ್ ಸ್ಟಿಲ್ ನಾವೇನ್ ಮಾಡ್ಬೇಕು ಅದನ್ನೇ ಮಾಡ್ತಾ ಹೋಗೋದು.
ನಾವು ಮಾಡ್ತೀವಿ, ನಮ್ಗೆ ತೊಂದರೆ ಇಲ್ಲ. ನಮಗ್ ಬೈಯೋವರೆಗೂ ನಾವು ಹಂಗೇನೆ.
ಓಕೆ, ಹಂಗೇನೆ ಬೈರಿ, ಬೈಯಂಗಿಲ್ಲ.
ಹಾ, ನಮಗ್ ಬೈಯಂಗಿಲ್ಲ, ಅವನು ಬೈಯಂಗಿಲ್ಲ. ಬೈದ್ರೆ ಸೆಟ್ ಬಿಟ್ಟು ಹೊಟ್ಟೋಗ್ತೀವಲ್ಲ.
ಆ ಥರದ್ದು ಯಾವ್ದಾದ್ರು ಆಯ್ತಾ ಸೆಟ್ ಪೂರ್ತಿ ಶೂಟ್ ಟೈಮಲ್ಲಿ ಏನಾದ್ರೂ ಒಂಚೂರು ಮಾತು ಎಕ್ಸ್ಚೇಂಜ್?
ಇಲ್ಲ, ಹಾ, ಆ ಥರದ್ದು ಇವತ್ವರೆಗೂ ಆಗಿಲ್ಲ, ಇನ್ನು ಮುಂದಕ್ಕೂ ಆಗಲ್ಲ.
ನಥಿಂಗ್.
Because ಯಾರು ಆ ಥರ ಮನ್ಸಿಗೆ ತಗೊಂಡು ಮನ್ಸನ್ನ ಬೈಬೇಕು, ಕಿಚ್ಚಾಡ್ಬೇಕು, ಆ ಥರದ್ದು ಯಾರಿಲ್ಲ.
ಕರೆಕ್ಟ್, ಕೆಲಸ ಆಗ್ತಾ ಇಲ್ಲ.
ಕೆಲಸ ಆಗ್ತಿಲ್ಲ ಅನ್ನೋದು ಒಂದು ಫ್ರಸ್ಟ್ರೇಷನಲ್ಲಿ ಬೈತಿದ್ವಿ ಅಷ್ಟೆ. ಮತ್ತೆ ಅಷ್ಟು ದೂರ ಹೋದ್ಮೇಲೆ ಬ್ಯಾಲೆನ್ಸ್ ಉಳ್ಸ್ಕೊಂಡ್ ಬರೋದು ತಪ್ಪಲ್ವಾ? ಸೊ ಮುಗಿಸ್ಬಿಡ್ಬೇಕು ಕೆಲಸ.
ಹ್ಮ್ ಹ್ಮ್ ನಿಜ.
ಸೊ ಹಂಗಾಗಿ ಬೈತಿದ್ದ ಅಷ್ಟೆ.
Okay okay.